ಗಣಪತಿ ತಯಾರಕರಿಗೆ ಎಚ್ಚರಿಕೆ ನೀಡಿದ ಕರ್ನಾಟಕ ವಾಯು ಮಾಲಿನ್ಯ ಇಲಾಖೆ ಅಧಿಕಾರಿಗಳು. ವಿಜಯಪುರ ಪಟ್ಟಣದ ಚನ್ನರಾಯಪಟ್ಟಣ ರಸ್ತೆ ಗಣಪತಿ ತಯಾರಕರ ರಾಜಗೋಪಾಲ್ ಮಾಲೀಕತ್ವದ ಗೋಡೌನ್ಗೆ ಕರ್ನಾಟಕ ರಾಜ್ಯ ಮಾಲಿನ್ಯ ಮಂಡಳಿ ಅಧಿಕಾರಿಗಳು ಕುಮಾರಸ್ವಾಮಿ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಗಣಪತಿ ತಯಾರಕರು ಯಾವುದೇ ಕಾರಣಕ್ಕೂ ಪಿಒಪಿ ಗಣಪತಿಗಳನ್ನ ತಯಾರು ಮಾಡುವಂತಿಲ್ಲ, ಮಣ್ಣಿನ ಮೂರ್ತಿಗಳನ್ನ ಮಾತ್ರ ತಯಾರು ಮಾಡಬೇಕು ಹಾಗೂ ಪೇಪರ್ ಗಣಪತಿಗೂ ಅವಕಾಶ ಇದ್ದು ಯಾವುದೇ ಕಾರಣಕ್ಕೂ ಪಿಒಪಿ ಗಣಪತಿಯನ್ನ ತಯಾರು ಮಾಡದಂತೆ ಹಾಗೂ ಮಾರಾಟ ಮಾಡದಂತೆ ಎಚ್ಚರಿಕೆ ನೀಡಿದರು. ಹಾಗೂ ಸಾರ್ವಜನಿಕರು ಬಣ್ಣರಹಿತ ಮಣ್ಣಿನ ಗಣಪತಿಗಳನ್ನ ಇಟ್ಟು ಪೂಜೆ ಮಾಡುವಂತೆ ಮನವಿ ಮಾಡಿದ್ರು. ಪಂಚಾಯಿತಿ ಮತ್ತು ಪುರಸಭಾ ವತಿಯಿಂದ ಗಣಪತಿ ಮುಂದೆ ಮೂರ್ತಿಗಳ ವಿಸರ್ಜನೆಗೆ ಸ್ಥಳಾವಕಾಶ ಗುರುತಿಸಿದ ಕಡೆಯಲ್ಲಿ ಮಾತ್ರ ಗಣಪತಿ ವಿಸರ್ಜನೆ ಮಾಡಬೇಕು, ಬೇರೆಲ್ಲೂ ವಿಸರ್ಜನೆ ಮಾಡಬಾರದು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಾಲಿನ್ಯ ಇಲಾಖೆಯ ಪ್ರಶಾಂತ್, ಪುರಸಭೆಯ ಆರೋಗ್ಯ ನಿರೀಕ್ಷಕಿ ಲಾವಣ್ಯ, ಪೃಥ್ವಿ ಅಪ್ಪಿ ಹಾಗೂ ಗಣಪತಿ ತಯಾರಕ ರಾಜಗೋಪಾಲ್ ಗಗನ್ ಮತ್ತಿತರರು ಇದ್ದರು.
ಪಿ ಒ ಪಿ ಮಾಡ್ತಿಲ್ವಾ?
ಇಲ್ಲ ಸರ್.
ನಾವು ಮಾಡೋದು ನಿಲ್ಸಿ ಒಂದು ಏಳು ಎಂಟು ವರ್ಷ ಆಯ್ತು.
ಸರ್, ನಾವೇ ಓಡಾಟ ಮಾಡಿ ಸರ್, ಪಿ ಎ ಪಿ ಗಣೇಶ್ ಬೇಡ ಅಂದ್ಬಿಟ್ಟು ನಾವೇ ಓಡಾಟ ಸರ್.
ನಾವೇ ಎಲ್ಲ ಪೊಲ್ಯೂಷನ್ ಬೋರ್ಡ್ಗೆ ಈಗಾಗಲೇ ಒಂದು ಐದು ವರ್ಷದಿಂದ ನೋಟಿಸ್ ಕೊಡ್ತಾ ಇದ್ದೀವಿ, ನಿಲ್ಸಿ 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 ಅಂತ.
ಒಳ್ಳೇದು ಒಂದೇ. ಹೌದು ಸರ್.
ಈ ಯಲಹಂಕ, ಈ ಬೆಂಗಳೂರು ಎಲ್ಲ ಮಾಡ್ತಾನೆ ಅವ್ರೆ. ನಾವು ಓಡಾಡಿ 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 ನಾವು ಯಾಕಂದ್ರೆ ಇದ್ರಲ್ಲಿ ಕಷ್ಟಪಟ್ಟು ಮಾಡ್ಬಿಟ್ಟಿರ್ತೀರಿ. ಬೇರೆಯವ್ರು ಏನು ಮಾಡ್ತಾರೆ ಅಂದ್ರೆ ಆ ಟೈಮಲ್ಲಿ ಒಂದು ಎರಡು ಮೂರು ತಿಂಗಳಿದ್ದಂಗೆ ಪಿ ಒ ಪಿ ತಯಾರಿಸ್ಬಿಡ್ತಾರೆ. ನಮ್ಗೆ
ಎಷ್ಟಿದೆ?
ಇದೆ ಒಂದು ನೂರೈವತ್ತು.
ನೋಡಿ ಸರ್, ಈ ಥರ ಇದೆ ಮಣ್ಣಿಂದ ಈ ಥರ.
ಈ ತರ ಬರ್ತೈತೆ. ಈಗೆಲ್ಲ ಇದಕ್ಕೂ ಇದು ಮಾಡ್ಬಿಡ್ತಾರೆ ಪಿ ಒ ಪಿ ಅದು ಇದು.
ಈಗ ಇಲ್ಲಿ ನೋಡಿ ಸರ್, ಇದು ನಿಮ್ಗೆ ನೀಟಾಗಿ ಗೊತ್ತಾಗುತ್ತೆ.
ಇಲ್ಲ ಸರ್, ಹ್ಞೂ ಸರ್.
ಅಲ್ಲಿ ಮುಂದಡೆ ಮೇನ್ ರೋಡಲ್ಲಿ ಐತಲ್ಲ, ಅದು
ಹಾಂ, ಅದು ಬೇರೆ ಒಂದು.
ಅದು ನಾ
ಬೇರೆ ನಿಮ್ದಲ್ಲ, ಬರೀ ಮಣ್ಣಿನ ಗಣಪತಿನಾ?
ಹೌದು.
ಇಲ್ಲ, ಬಂದಿದ್ದೆ ಆವಾಗಲೇ ಬಂದು ಅಮೌಂಟ್ ಇಸ್ಕೊಂಡು ಹೋದೆ. ಹೋಗ್ತಾನೆ ನಾನು.
ಹಾಂ, ನೋಡೋಣ.
ಅವ್ರ ರಘುರಾಮ್ ಫೋನ್ ಮಾಡ್ತಿದ್ರು, ಇದ್ದೀರ ಅಂತಂದ್ರು ಅಂದ್ಬಿಟ್ಟು.
ಎತ್ತಿದ್ರ
ಎಲ್ಲ
ಅಲ್ಲೇ ವೇಣು.
ಜಾಗ ಮಾಡ್ತೀನಿ ಮಾಡ್ತಾರಾ?
ಇಲ್ಲ, ಮತ್ತೆ ಬಂದಿಲ್ಲಲ್ಲ.